Hello everyone, welcome to Anushruthi Art Zone. ನಿಮ್ಮೆಲ್ಲರ ಮನೆಯಲ್ಲೂ ಈ ತರಹದ ಕ್ಲಾತ್ ಕ್ಯಾರಿ ಬ್ಯಾಗ್ಗಳು ಇದ್ದೇ ಇರುತ್ತೆ ಅಲ್ವಾ? ಅವುಗಳಿಂದ ಎಷ್ಟೊಂದು ಉಪಯೋಗ ಇದೆ ಗೊತ್ತಾ? ಅದರಲ್ಲಿ ಕೆಲವು ನಿಮಗೋಸ್ಕರ ಇಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಬ್ಯಾಗ್ನ ಕರೆಕ್ಟಾಗಿ ಈ ರೀತಿ ಅರ್ಧ ಭಾಗಕ್ಕೆ ಮಡಚ್ಕೊಳ್ಳಿ. ಅಲ್ಲಿ ಈ ತರಹ ಚಿಕ್ಕದಾಗಿ ಕಟ್ ಮಾಡಬೇಕು. ನೋಡಿ, ಚಿಕ್ಕ ತೂತಾಗಬೇಕು. ದೊಡ್ಡದಾಗಿ ಮಾಡಿಬಿಟ್ರೆ ಬ್ಯಾಗ್ ಹರಿದೋಗೋ ಚಾನ್ಸಸ್ ಇರುತ್ತೆ. ನೋಡಿ, ಈ ಥರದ ಒಂದು ಹ್ಯಾಂಗರ್ನ ಹಿಡಿಕೆ ಅದರೊಳಗೆ ಸೇರಬೇಕು, ಅಷ್ಟು ತೂತಿದ್ರೆ ಸಾಕಾಗತ್ತೆ. ಇದರಲ್ಲೀಗ ನಾನು ಒಂದು ಸೀರೆನ ಹ್ಯಾಂಗ್ ಮಾಡ್ತಾ ಇದ್ದೀನಿ. ನೋಡಿ, ರೇಷ್ಮೆ ಸೀರೆಗಳು ಅಥವಾ ಫಂಕ್ಷನ್ ವೇರ್ ಸೀರೆಗಳನ್ನು ಪದೇ ಪದೇ ಉಪಯೋಗಿಸ್ತಾ ಇರಲ್ಲ. ಅವುಗಳನ್ನು ನೀವು ಈ ರೀತಿಯಾಗಿ ಕ್ಯಾರಿ ಬ್ಯಾಗ್ ಕವರ್ ಮಾಡಿ ಇಡೋದ್ರಿಂದ ಸೇಫಾಗಿ ಇರುತ್ತೆ, ಧೂಳಾಗೋದಿಲ್ಲ. ಮೊದಲಿಗೆ ಇಲ್ಲಿ ತೂತು ಮಾಡಿದ್ದೀಯಲ್ವಾ, ಅದ್ರ ಒಳಗಡೆಯಿಂದ ಹ್ಯಾಂಗರ್ನ ಈ ರೀತಿ ತಗೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಕವರ್ ಆಯಿತು ಸೀರೆ. ಇದನ್ನೀಗ ನೀವು ಕಬೋರ್ಡ್ನಲ್ಲಿ, ಬೀರುನಲ್ಲಿ ಹ್ಯಾಂಗ್ ಮಾಡಿ ಇಡಬಹುದು. ಅಪರೂಪಕ್ಕೆ ಉಪಯೋಗಿಸುವಂತಹ ಸೀರೆಗಳಾಗಿರಬಹುದು, ಡ್ರೆಸ್ಗಳಾಗಿರಬಹುದು, ಈ ರೀತಿ ಕವರ್ ಮಾಡಿ ಇಟ್ಕೊಂಡ್ರೆ ಸೀರೆಗಳ ಮೇಲೆ ಯಾವುದೇ ತರಹದ ಡಸ್ಟ್, ಧೂಳು ಏನೂ ಸೇರೋದಿಲ್ಲ. ನೆಕ್ಸ್ಟ್ ಇನ್ನೊಂದು ಐಡಿಯಾ ನೋಡೋಣ. ಕ್ಯಾರಿ ಬ್ಯಾಗ್ ಮೇಲೆ ನೋಡಿ ಈ ರೀತಿಯಾಗಿ ರೆಕ್ಟ್ಯಾಂಗಲ್ ಶೇಪ್ನಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ. ಮೋಸ್ಟ್ಲಿ ಕಾಣಿಸ್ತಾ ಇದೆ ಅನ್ಕೋತೀನಿ. ನೋಡಿ, ಈಗ ಮಾರ್ಕ್ ಮಾಡಿರೋ ಜಾಗದಲ್ಲಿ ಕತ್ರಿಯಿಂದ ಕಟ್ ಮಾಡ್ಕೊಳ್ಳಿ. ರೆಕ್ಟ್ಯಾಂಗಲ್ ಶೇಪ್ನಲ್ಲಿ ಏನು ಮಾರ್ಕ್ ಮಾಡಿದ್ವಿ ಅಲ್ವಾ, ಅಷ್ಟು ಕ್ಯಾರಿ ಬ್ಯಾಗ್ನ ಕಟ್ ಮಾಡಿ ತೆಗಿಬೇಕು. ಈ ರೀತಿ ಕಟ್ ಮಾಡುವಾಗ ಕ್ಯಾರಿ ಬ್ಯಾಗ್ನ ಒಂದು ಲೇಯರ್ ಅಂದರೆ ಒಂದು ಸೈಡ್ ಮಾತ್ರ ಕಟ್ ಮಾಡಬೇಕು, ಎರಡು ಸೈಡು ಮಾಡಬಾರ್ದು. ನೋಡಿ, ವಿಡಿಯೋದಲ್ಲಿ ನಿಮಗೆ ಸರಿಯಾಗಿ ಗೊತ್ತಾಗ್ತಾ ಇದೆ ಹೇಗೆ ಕಟ್ ಮಾಡಬೇಕು ಅಂತ. ನೋಡಿ, ಇದರಲ್ಲಿ ಈಗ ನೀವು ವಾಟರ್ ಬಾಟಲ್ಗಳನ್ನು ಸ್ಟೋರ್ ಮಾಡಬಹುದು. ಪ್ರತಿದಿನ ಸ್ಕೂಲ್ಗೆ, ಆಫೀಸ್ಗೆ ವಾಟರ್ ಬಾಟಲ್ ತೊಗೊಂಡು ಹೋಗ್ತಾ ಇರ್ತೀವಿ ಅಲ್ವಾ, ತಂದ ಮೇಲೆ ಅಲ್ಲಿ ಇಲ್ಲಿ ಇಡೋದ್ರ ಬದಲು ಈ ತರಹ ಕ್ಯಾರಿ ಬ್ಯಾಗ್ನಲ್ಲಿ ಹಾಕಿಡ್ಕೋಬಹುದು. ಹೀಗೆ ಮಾಡೋದ್ರಿಂದ ಬೆಳಿಗ್ಗೆ ಮತ್ತೆ ಬಾಟಲ್ಗಳನ್ನು ಹುಡುಕೋ ತಾಪತ್ರಯ ಇರೋದಿಲ್ಲ. ಈಗ ನೆಕ್ಸ್ಟ್ ಐಡಿಯಾ ನೋಡೋಣ. ಇಲ್ಲಿ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ ರೆಕ್ಟ್ಯಾಂಗಲ್ ಆಗಿ, ಆ ಪೋರ್ಷನ್ಗೆ ಒಂದು ಪ್ಲಾಸ್ಟಿಕ್ ಶೀಟ್ನ ಅಂಟಿಸ್ಕೋಬೇಕು. ಗ್ಲೂ ಉಪಯೋಗಿಸಿ ಅಂಟಿಸ್ಕೋಬಹುದು ಅಥವಾ ಸೆಲ್ಲೋ ಟೇಪಿಂದ ಅಂಟಿಸ್ಕೋಬಹುದು. ಆದರೆ ಇಲ್ಲಿ ಉಪಯೋಗಿಸುವಂತಹ ಪ್ಲಾಸ್ಟಿಕ್ ಶೀಟ್ ಟ್ರಾನ್ಸ್ಪರೆಂಟ್ ಆಗಿ ಇರಬೇಕು.
ಪ್ಲಾಸ್ಟಿಕ್ ಶೀಟ್ನ ಅಂಟಿಸ್ಕೊಂಡ ನಂತರ ಕ್ಯಾರಿ ಬ್ಯಾಗ್ನ ಈ ರೀತಿಯಾಗಿ ಉಲ್ಟಾ ಮಾಡ್ಕೊಳ್ಳಿ. ಈ ಎಲ್ಲ ಐಡಿಯಾಗಳು ಹೆಣ್ಣು ಮಕ್ಕಳಿಗೆ ತುಂಬಾ ಉಪಯೋಗ ಆಗುವಂಥದ್ದು. ಈ ತರಹದ ಯೂಸ್ಫುಲ್ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ತುಂಬಾ ಇದೆ. ಮುಂದೆನೂ ಈ ರೀತಿ ವಿಡಿಯೋಸ್ ಸಿಗ್ತಾನೆ ಹೋಗುತ್ತೆ. ಸೊ ನೀವು ರೆಗ್ಯುಲರ್ ಆಗಿ ಚಾನಲ್ನ ಫಾಲೋ ಮಾಡಿ. ಉಲ್ಟಾ ಮಾಡ್ಕೊಂಡ ನಂತರ ನೋಡಿ, ಈ ರೀತಿ ಸೀರೆ ಮತ್ತು ಅದರ ಮ್ಯಾಚಿಂಗ್ ಬ್ಲೌಸ್ ಎರಡನ್ನು ಜೊತೆಯಾಗಿ ಈ ತರಹ ಕ್ಯಾರಿ ಬ್ಯಾಗ್ ಒಳಗಡೆ ಇಟ್ಕೊಳ್ಳಿ. ನೋಡಿ, ಚೆಂದದ ಸ್ಯಾರಿ ಪೌಚ್ ರೆಡಿ ಆಯಿತು ಅಲ್ವಾ? ಒಳಗಡೆ ಯಾವ ಸೀರೆ ಇದೆ ಅಂತಾನೂ ಬೇಗನೆ ಗೊತ್ತಾಗುತ್ತೆ. ಈ ರೀತಿ ಸ್ಯಾರಿ ಪೌಚ್ ರೆಡಿ ಮಾಡಿಕೊಂಡು ನೀವು ಬೀರುನಲ್ಲಿ ಇಟ್ಕೊಂಡ್ರೆ ಸೀರೆ ಸೇಫಾಗೂ ಇರುತ್ತೆ, ಹಾಗೆಯೇ ತೆಗೆಯುವಾಗ ಯಾವ ಸೀರೆ ಯಾವುದ್ರಲ್ಲಿದೆ ಅಂತಲೂ ಬೇಗನೆ ಗೊತ್ತಾಗುತ್ತೆ. ನೆಕ್ಸ್ಟ್ ಈಗ ಇನ್ನೊಂದು ಐಡಿಯಾ ನೋಡೋಣ. ಇಲ್ಲಿ ಮಧ್ಯದಲ್ಲಿ ಕಟ್ ಮಾಡಿದ್ವಿ ಅಲ್ವಾ ಕ್ಯಾರಿ ಬ್ಯಾಗ್ನ, ಅಲ್ಲಿ ಪೂರ್ತಿಯಾಗಿ ಕಟ್ ಮಾಡ್ಕೊಳ್ಳಿ, ಒಂದು ಸೈಡ್ ಮಾತ್ರ. ಒಂದು ಭಾಗದಲ್ಲಿ ಅಂದರೆ ಒಂದು ಲೇಯರ್ನ ಅರ್ಧ ಭಾಗ ಕಟ್ ಮಾಡಿ ತೆಗೆದುಬಿಡಿ. ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಅನ್ಕೋತೀನಿ. ನೋಡಿ, ಈ ತರಹ ಕಟ್ ಮಾಡ್ಕೋಬೇಕು. ಈಗಿಲ್ಲಿ ನೋಡಿ ತೋರಿಸ್ತಾ ಇದ್ದೀನಲ್ಲ, ಈ ಲೈನ್ ಮೇಲೆ ಸಿಂಪಲ್ಲಾಗಿ ಒಂದು ಹೊಲಿಗೆ ಹಾಕಬೇಕು. ಈ ರೀತಿಯಾಗಿ ಮಧ್ಯದಲ್ಲಿ ಹೊಲಿಗೆ ಹಾಕೋದ್ರಿಂದ ನಿಮಗೆ ಎರಡು ಪೌಚ್ ರೆಡಿ ಆದ ಹಾಗೆ ಆಗುತ್ತೆ. ನೋಡಿ, ಇಲ್ಲಿ ಈಗ ಗೊತ್ತಾಗ್ತಾ ಇದೆ, ಆ ಕಡೆ ಒಂದು ಈ ಕಡೆ ಒಂದು ಎರಡು ಪೌಚ್ ರೆಡಿ ಆಯಿತು. ಇದನ್ನು ನೀವು ಈ ರೀತಿಯಾಗಿ ಕಾಟ್ ಮಧ್ಯ ಸಿಗಿಸಬಹುದು, ಅಂದರೆ ಕಾಟ್ ಮತ್ತು ಬೆಡ್ನ ಮಧ್ಯ ಸಿಗಿಸಿ ಇಡಬಹುದು. ಇದರಲ್ಲಿ ಮೊಬೈಲ್ ಫೋನ್ ಇಡಬಹುದು, ಮಾಯಿಶ್ಚರೈಸಿಂಗ್ ಕ್ರೀಮ್ ಇಟ್ಕೋಬಹುದು, ವಿಕ್ಸ್ನ ಡಬ್ಬಿ ಇಡಬಹುದು, ಅಮೃತಾಂಜನ್ ಡಬ್ಬಿ ಇಡಬಹುದು. ಸೊ ಫ್ರೆಂಡ್ಸ್, ಈ ಎಲ್ಲ ಐಡಿಯಾಗಳು ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಲ್ವಾ? ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಎಲ್ಲರ ಜೊತೆಗೆ ಶೇರ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.